ಹಾಯ್ ಹೆಲೋ ಸ್ನೇಹಿತರೆ, welcome back to Amma Makkala Prapancha YouTube channel. ಇವತ್ತು ಈ ಥರ ಕ್ಯಾಮ್ರಾ ಮುಂದೆ ಕುತ್ಕೊಂಡು ವಿಡಿಯೋ ಮಾಡಿ ತುಂಬ ಡೇಸ್ ಆಗಿಬಿಟ್ಟಿತ್ತು, ತುಂಬ ತಿಂಗಳೇ ಆಗಿಬಿಟ್ಟಿತ್ತು ಅಂದ್ಕೊಳ್ಳಿ. ಇವತ್ತು ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ರೀಸನ್ ಅಂತ ಅಂದರೆ, ನೋಡಿ, ನನಗೆ google adsense pin ಬಂದಿದೆ. ನನಗಂತೂ ತುಂಬ ಖುಷಿ ಆಯಿತು adsense pin ಬಂದಿದ ತಕ್ಷಣ. ಈ google adsense pin ಅಂದರೆ ಏನು ಅಂತ ಯೂಟ್ಯೂಬರ್ಸ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆದರೆ ನಾನು ಈ adsense pin ಬರೋದಕ್ಕೆ ನಾನು ಏನೇನೆಲ್ಲ ಮಿಸ್ಟೇಕ್ಸ್ ಮಾಡಿದ್ದೆ, ಹಾಗೆ adsense ಪಿನ್ಗೆ ಹೇಗೆ ಅಪ್ಲೈ ಮಾಡಬೇಕು, ಅದರಲ್ಲಿ ಏನು ಮಿಸ್ಟೇಕ್ ಮಾಡಿದ್ರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ, ನಾನೆಲ್ಲ ಏನೇನು ಫೇಸ್ ಮಾಡಿದ್ದೀನಿ ಅಂತ ನಿಮ್ಮ ಮುಂದೆ ನನ್ನ ಅನಿಸಿಕೆ ಅಥವಾ ಅನಿಸಿಕೆ ಅಲ್ಲ, ನನ್ನ ಎಕ್ಸ್ಪೀರಿಯನ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಮತ್ತು ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋಸ್ನ ಫಸ್ಟ್ ನೋಡಬೇಕು ಅನ್ನಿಸ್ತಿದೆ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಬಟನ್ನ ಪ್ರೆಸ್ ಮಾಡ್ಕೊಂತಂದರೆ ನನ್ನ ಹಾಕುವಂಥ ಪ್ರತಿಯೊಂದು ವೀಡಿಯೋಸು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ವೀಡಿಯೋಸ್ನ ನೋಡಿ ನನಗೆ ಹೆಲ್ಪ್ ಮಾಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಅಪ್ರಾಕ್ಸಿಮೇಟ್ಲಿ ಒನ್ ಇಯರ್ ಆಯಿತು. ಅಂದರೆ ಸೆಪ್ಟೆಂಬರ್ ಮಂತಿಗೆ ನಾನು ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒನ್ ಇಯರ್ ಆಯಿತು. ನನ್ನ ಮಾನಿಟೈಸೇಷನ್ ಆಗಲಿಕ್ಕೆ ನಾನು ತೊಗೊಂಡಿದ್ದ time seven months. Seven months ಬೇಕಾಯಿತು ನನಗೆ one thousand subscribers plus four thousand watching ಅವರ್ಸ್ನ complete ಮಾಡೋದಕ್ಕೆ. ಈ ಕ್ರೈಟೇರಿಯಾನ ಕಂಪ್ಲೀಟ್ ಮಾಡಿದ್ರೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನೋದು ಏನದು ಮಾನಿಟೈಸೇಷನ್ ಆಗುತ್ತೆ, ಆನ್ ಆಗುತ್ತೆ. ಇದೆಲ್ಲರಿಗೂ ಗೊತ್ತಿರುತ್ತೆ ಕಾಮನ್ ಆಗಿ, ನಾನು ಇನ್ನೊಂದ್ಸತಿ ಹೇಳ್ತಿದ್ದೀನಿ ಅಷ್ಟೇ. ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ನಂದು ಏನಾಯ್ತಂದರೆ ಯೂಟ್ಯೂಬ್ ಚಾನಲಲ್ಲಿ ನನಗೆ ಫೋರ್ ತೌಸಂಡ್ ವಾಚಿಂಗ್ ಅವರ್ಸು ಬೇಗ ಕಂಪ್ಲೀಟ್ ಆಗಿಬಿಡ್ತು. ಬಟ್ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾತ್ರ ಬೇಗ ಕಂಪ್ಲೀಟ್ ಆಗಲೇ ಇಲ್ಲ. ಸೆವೆನ್ ಹಂಡ್ರೆಡ್ ಸೆವೆನ್ ಫಿಫ್ಟಿಗೆ ಸ್ಟಾಪ್ ಆಗಿಬಿಟ್ಟಿತ್ತು. ನಾನು ಯಾವಾಗಲೂ ಅನ್ಕೋತಿದ್ದೆ, ಅಯ್ಯೋ ಫೋರ್ ತೌಸಂಡ್ ವಾಚಿಂಗ್ ಅವರ್ ಆಗೋಯ್ತು, ನಂದಿನ್ನ ಕಂಪ್ಲೀಟ್ ಆಗಲಿಲ್ವಲ್ಲಪ್ಪ ಸಬ್ಸ್ಕ್ರೈಬರ್ಸು ಅಂತ. ಎಲ್ಲಾರ್ದು thousand subscriber two thousand subscribers ಬೇಗ ಆಗ್ಬಿಡುತ್ತೆ, ವಾಚಿಂಗ್ ಅವರ್ ಕಡಿಮೆ ಆಗುತ್ತೆ. ಬಟ್ ನನ್ನ ವಾಚಿಂಗ್ ಅವರ್ ಫಾಸ್ಟಾಗಿ ಆಯಿತು, ಬಟ್ ಸಬ್ಸ್ಕ್ರೈಬರ್ಸು ಕಮ್ ಕಮ್ಮಿ ಇದ್ದರು. ಅದಕ್ಕೋಸ್ಕರ ಒಂದು ಟೂ ಮಂತ್ಸ್ ವೆಯ್ಟ್ ಮಾಡಿದ್ದೀನಿ. ಇಲ್ಲ ಅಂದಿದ್ರೆ ನನಗೆ ನಾನು ಸ್ಟಾರ್ಟ್ ಮಾಡಿ ಫಿಫ್ತ್ ಮಂತಿಗೆ ನಂದು ಏನಾಗ್ಬಿಟ್ಟಿತ್ತು, ಮಾನಿಟೈಸೇಷನ್ ಆನ್ ಆಗ್ತಿತ್ತು. ಬಟ್ ನಾನು ಟೂ ಮಂತ್ಸ್ ವೆಯ್ಟ್ ಮಾಡಿದೆ, ಯಾಕಂದರೆ ನನಗೆ ಫೇಕಾಗೆಲ್ಲ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇರಲಿಲ್ಲ. ಅದು ನ್ಯಾಚುರಲ್ಲಾಗೆ ಆಗಲಿ ಅನ್ನೋದು ನನ್ನ ಅನಿಸಿಕೆ ಆಗಿತ್ತು. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿದೆ ವೆಯ್ಟ್ ಮಾಡಿದೆ ವೆಯ್ಟ್ ಮಾಡಿದೆ. ಅದು ಒನ್ ಟೂ ಮಂತ್ಸ್ ತೊಗೊಳ್ತು ಸಬ್ಸ್ಕ್ರೈಬರ್ಸ್ ಆಗೋದು. But four thousand watching hours ಅಂತೂ ಕಂಪ್ಲೀಟ್ ಆಗಿಬಿಡ್ತು. ನೆಕ್ಸ್ಟ್ ಸ್ಟೆಪ್ ಏನು, ಈಗ ಎರಡೂ ಆಗಿದೆ, ಅಂದರೆ ತೌಸಂಡ್ ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದೆ, plus four thousand watching hours complete ಆಗಿಬಿಟ್ಟಿದೆ. ಈಗ what next ಅಂದರೆ ಮಾನಿಟೈಸೇಷನ್ ಆನ್ ಮಾಡ್ಕೋಬೇಕು.
ನನಗೆ ಮಾನಿಟೈಸೇಷನ್ ಹೇಗೆ ಆನ್ ಮಾಡ್ಕೋಬೇಕು, ಈ ಥರ ಯೂಟ್ಯೂಬ್ ಮಾಡೋದು ಹೇಗೆ, ಏನೇನು ಐಡಿಯಾ ಇರಲಿಲ್ಲ. ಈ ಥರ ಅಂದರೆ ಲೈಕ್ ವೀಡಿಯೋ ಮಾಡೋದು ಹೇಗೆ, ಅಪ್ಲೋಡ್ ಮಾಡೋದು ಹೇಗೆ, ಅದರಲ್ಲಿ ವ್ಯೂಸ್ ಹೇಗೆ ಬರುತ್ತೆ, ಏನೂ ಐಡಿಯಾ ಇರಲಿಲ್ಲ, ಏನೇನೂ ಇರಲಿಲ್ಲ. ಆಮೇಲೆ ಸ್ವಲ್ಪ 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 ಕಲ್ತ್ಕೊಂಡು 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 ಓಕೆ ಒಂದು ಲೆವೆಲಿಗೆ ಬಂದೆ. ಅಂದರೆ ಇನ್ನೂ ಕಲಿತೀನಿ ಇದ್ದೀನಿ, ನಂಗೆ ಅಷ್ಟೆಲ್ಲ ಗೊತ್ತಿಲ್ಲ, ಬಟ್ ಆದರೂ ಕಲಿತಾನೇ ಇದ್ದೀನಿ. ಈ ಗೋಗ ಅಂದರೆ ಲೈಕ್ ಮಾನಿಟೈಸೇಷನ್ ಆನ್ ಆಗಬೇಕಂತಂದರೆ ಕೆಲವೊಂದು ಕಮ್ಯುನಿಟಿ ಗೈಡ್ಲೈನ್ಸ್ ಇದೆ, you YouTube community guidelines, ಅದನ್ನೆಲ್ಲ ಫಾಲೋ ಮಾಡಿರಬೇಕು. ಅದರಲ್ಲಿ ಯಾವುದ್ರಲ್ಲೂ ನಾವು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ಕೊಂಡಿರಬಾರ್ದು, ಆ ಥರದ್ದೆಲ್ಲ ಇದೆ. ನನ್ನ ಚಾನಲಲ್ಲಿ ಏನಾಗಿತ್ತು ಅಂತಂದರೆ, ನನ್ನ ಮಗಂದು ಲೈಕ್ ಬರ್ತಡೇ ವ್ಲಾಗ್ ಹಾಕಿದ್ದೆ. First time first year birthday vlog ಹಾಕಿದ್ದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ತ್ರೀ ಟು ಫೋರ್ ಮಂತ್ಸ್ಗೆ ನನ್ನ ಮಗನ ಬರ್ಡೇ ಬಂತು. ಆ ವಿಡಿಯೋ ಅಪ್ಲೋಡ್ ಮಾಡಿದೆ. ನೈಟ್ ಅಪ್ಲೋಡ್ ಮಾಡಿದೆ, ಕ್ಯಾಶುವಲ್ ಆಗಿ ಅಪ್ಲೋಡ್ ಮಾಡಿಬಿಟ್ಟು ನಾನು ಮಲಗಿಬಿಟ್ಟೆ, ಅಪ್ಲೋಡ್ ಆಗುತ್ತೆ ಬಿಡು ನೈಟೆಲ್ಲ ಅಂತ. ಓಕೆ, ಬೆಳಗ್ಗೆ ಎದ್ದು ನೋಡ್ತೀನಿ, ಯೂಟ್ಯೂಬೇ ನನ್ನ ವೀಡಿಯೋನ ಡಿಲೀಟ್ ಮಾಡಿಬಿಟ್ಟಿದೆ. ನನಗೆ ಶಾಕು, ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಕಮ್ಯುನಿಟಿ ಗೈಡ್ಲೈನ್ಸ್ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲ. ಈ ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೆ ಅಷ್ಟೇ. ಅಪ್ಲೋಡ್ ಮಾಡಿದಾಗ ಬೆಳಗ್ಗೆ ಎದ್ದಾಳಷ್ಟರಲ್ಲಿ ಅದು ಡಿಲೀಟ್ ಮಾಡಿಬಿಟ್ಟಿದೆ. ಯಾಕೆ ಡಿಲೀಟ್ ಮಾಡಿದೆ ನನಗೆ ಗೊತ್ತಿಲ್ಲ, ಯಾರನ್ನು ಕೇಳಬೇಕು ಗೊತ್ತಿಲ್ಲ, ನನಗೆ ಪರಿಚಯಸ್ಥರು ಯೂಟ್ಯೂಬರ್ಸ್ ಬಗ್ಗೆ ಗೊತ್ತಿರೋರು ಯಾರೂ ಗೊತ್ತಿಲ್ಲ ನನಗೆ. ಏನು ಮಾಡೋದು, ಯಾಕಪ್ಪ ಏನಾಯ್ತಪ್ಪ ಅಂತಲೇ ಗೊತ್ತಾಗ್ತಿಲ್ಲ. ತಲೆ ಎಲ್ಲ ಹುಳ ಬಿಟ್ಟಂಗೆ ಹಾಕ್ತಿದೆ. ವಿಡಿಯೋ ಯೂಟ್ಯೂಬೇ ಡಿಲೀಟ್ ಮಾಡಿಬಿಟ್ಟಿದೆ. ಒಂದು ಸಮ್ ಕಮ್ಯುನಿಟಿ ಗೈಡ್ಲೈನ್ಸ್ ಇಶ್ಯೂಸ್ ಅಂತ ಅಂದ್ಬಿಟ್ಟು ಡಿಲೀಟ್ ಮಾಡಿಬಿಟ್ಟಿದೆ. ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಕ್ರೋಮಲ್ಲಿ ಓಪನ್ ಮಾಡಿ ನೋಡಿದೆ, ಲೈಕ್ ಅಂದರೆ ವೈ ಟಿ ಸ್ಟುಡಿಯೋನ, ನಾರ್ಮಲಾಗಿ ವೈ ಟಿ ಸ್ಟುಡಿಯೋ ಅಂದರೆ ಎಲ್ಲ ಗೊತ್ತಿರುತ್ತೆ, ಯೂಟ್ಯೂಬ್ ಸ್ಟುಡಿಯೋನ ಕ್ರೋಮಲ್ಲಿ ಓಪನ್ ಮಾಡಿ ನೋಡಿದೆ, ಅದರಲ್ಲಿ ಇತ್ತು ಅಂದರೆ ವೈಲೇಷನ್ ಆಫ್ ಚಿಲ್ಡ್ರನ್ ಅಂತ, ಅಂದರೆ ಚಿಲ್ಡ್ರನ್ನ ಏನೋ ಒಂದು ನಾವು ಇದು ಮಾಡಿರ್ತೀವಿ ಅಂತ ಅದರಲ್ಲಿ ಇತ್ತು. ಓಕೆ ಓಕೆ ನನ್ನ ಮಗ ಅದರಲ್ಲಿ ಅಳ್ತಿದ್ದ, ಹಾಗಾಗಿ ನನ್ನ ಕಮ್ಯುನಿಟಿ ಸ್ಟ್ರೈಕ್ ಕೊಟ್ಬಿಟ್ಟಿತ್ತು. ನನ್ನ ವೀಡಿಯೋಗೆ ಕಮ್ಯುನಿಟಿ ಸ್ಟ್ರೈಕ್ ಕೊಟ್ಟು ವಿಡಿಯೋನ ಡಿಲೀಟ್ ಮಾಡಿಬಿಟ್ಟಿತ್ತು. ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಮತ್ತು ಎಷ್ಟೊಂದು ಜನ ಯೂಟ್ಯೂಬ್ ಲೈವ್ಗೆ ಹೋದೆ, ಕೇಳಿದೆ, ನಂಗೆ ಹಿಂಗೆ ಡಿಲೀಟ್ ಆಗಿದೆ, ಏನಾಗಿದೆ ಅಂತ ಏನೂ ಗೊತ್ತಾಗಲಿಲ್ಲ. ಸಮ್ ಒಬ್ಬರು ಒಂದು ಒನ್ ಆರ್ ಟೂ ಮೆಂಬರ್ಸ್ ಹೇಳಿದ್ರು, ನೀವು ಮಗುಗೆ ಏನಾದರೂ ಹಿಂಸೆ ಮಾಡೋ ಥರ ಅಥವಾ ಏನೋ ಒಂದು ಅಳೋ ಥರ ಏನೋ ಒಂದು ಮಾಡಿರ್ತೀರ, ಹಾಗಾಗಿ ನಿಮ್ಮ ಯೂಟ್ಯೂಬು ವಿಡಿಯೋ ಡಿಲೀಟ್ ಮಾಡುತ್ತೆ, ಕಮ್ಯುನಿಟಿ ಸ್ಟ್ರೈಕ್ ಕೊಟ್ಟಿರುತ್ತೆ ಅಂತ. ಆ ಕಮ್ಯುನಿಟಿ ಸ್ಟ್ರೈಕು ಹೋಗಬೇಕಂದ್ರೆ ಒಂದು ತ್ರೀ ಮಂತ್ಸ್ ಟೈಮ್ ತೊಗೊಳುತ್ತೆ. ನಾವು ಏನೇ ಮಾಡಿದ್ರೂ ಅದು ಹೋಗಲ್ಲ, ತನಗೆ ತಾನೇ ಹೋಗುತ್ತೆ. ನಾನು ಅದು ಯಾವಾಗಲೂ ಓಪನ್ ಮಾಡೋದು, ಅಯ್ಯೋ ಹಿಂಗೆ ಇದೆಯಲ್ಲ, ಏನು ಮಾಡೋದು ಏನು ಮಾಡೋದು ಅಂತ. ಬಟ್ ಓಕೆ, ಬಟ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಅದು ಒಂದೇ ಸ್ಟ್ರೈಕ್ ಬಂದಿರೋದು, ಇನ್ನು ಕಾಪಿರೈಟ್ ಅಂತ ಆ ಥರದ್ದು ಯಾವುದೂ ಬಂದಿಲ್ಲ. ನಿಯರ್ಲಿ ನಾನು ಸ್ಟಾರ್ಟ್ ಮಾಡಿ ಅದೇ ಹೇಳ್ದೆ ಅಲ್ಲ, ಒನ್ ಇಯರ್ ಆಯಿತು ಸೆಪ್ಟೆಂಬರ್ಗೆ. ನಂದು ಕಂಪ್ಲೀಟ್ ಆಗೋಕ್ಕೆ ಸೆವೆನ್ ಮಂತ್ಸ್ ತೊಗೊಳ್ತು, ಸೆವೆನ್ ಟು ಏಯ್ಟ್ ಮಂತ್ಸ್ ಆಯಿತು. ಏಯ್ತ್ ಮಂತಿಗೆ ನಾನು ಮಾನಿಟೈಸೇಷನ್ ಆನ್ನು ಮಾಡಿಕೊಂಡೆ. ಈ ಮಾನಿಟೈಸೇಷನ್ ಆನ್ ಮಾಡಬೇಕಾದ್ರೆ ನಾನು ಒಬ್ಬರು ವಿನಾಯಕ್ ಅಂತ ಒಬ್ಬರು ಹೆಲ್ಪ್ ತೊಗೊಂಡೆ. ಅವರು ನನಗೆ ಒಬ್ಬರು ಅಣ್ಣ ನನಗೆ ಪರಿಚಯ ಮಾಡಿಕೊಟ್ರು, ಅವ್ರ ಕಡೆಯಿಂದ ನಾನು ಮಾನಿಟೈಸೇಷನ್ನ ಆನ್ ಮಾಡಿಸ್ಕೊಂಡೆ. ಓಕೆ, ಆನ್ ಎಲ್ಲ ಆಯಿತು. ಆವಾಗ ಹ್ಯಾಪಿ, ಓಕೆ ನನ್ನ ಮಾನಿಟೈಸೇಷನ್ ಆನ್ ಆಗಿಬಿಟ್ಟಿದೆ, ಇನ್ನು ನೆಕ್ಸ್ಟ್ ಏನಿದ್ರು ಆ ವಿಡಿಯೋಸ್ನ ಮಾಡೋದು, ಅಪ್ಲೋಡ್ ಮಾಡೋದು ಅಷ್ಟೇ ಅಂತ ಅದು ಒಂಥರ ಖುಷಿ. ಓಕೆ ಓಕೆ ಅಂತ ಹಾಗೆ ನಡೀತಾ ಇತ್ತು ನಡೀತಾ ಇತ್ತು ನಡೀತಾ ಇತ್ತು. ಟೆನ್ ಡಾಲರ್ಸ್ ಆಗಬೇಕು ಏನು google adsense pin apply ಮಾಡಲಿಕ್ಕೆ. ಆ ಟೆನ್ ಡಾಲರು ಆಗಿಬಿಡ್ತು. ಎಷ್ಟು ಒನ್ ಆ್ಯಂಡ್ ಹಾಫ್ ಮಂತಿಗೆಲ್ಲ ನಂದು ಟೆನ್ ಡಾಲರ್ಸು ಕಂಪ್ಲೀಟ್ ಆಯಿತು. ಒನ್ ಆ್ಯಂಡ್ ಹಾಫ್ ಮಂತಿಗೆ ಟೆನ್ ಡಾಲರ್ಸು ಕಂಪ್ಲೀಟ್ ಆಯಿತು. ಆಮೇಲೆ ನೆಕ್ಸ್ಟ್ ಸ್ಟೆಪ್ಪು ಆ್ಯಡ್ಸೆನ್ಸ್ಗೆ ನಾವು ಅಪ್ಲೈ ಮಾಡಬೇಕು. ಈ ಆ್ಯಡ್ಸೆನ್ಸ್ಗೆ ಅಪ್ಲೈ ಮಾಡಬೇಕಂದ್ರೆ ಪಾನ್ ಕಾರ್ಡ್ ಒಂದಿದ್ರೆ ಸಾಕು. ನನ್ನ ಪಾನ್ ಕಾರ್ಡ್ ಏನಾಗಿತ್ತಂದರೆ ತುಂಬ ಹಳೇದು, ತುಂಬ ವರ್ಷ ಆಗಿತ್ತು, ಅದು ಅಪ್ಡೇಟ್ ಮಾಡಿಸ್ಬೇಕಿತ್ತು. ಅಲ್ಲೂ ಒಂದು ಮಿಸ್ಟೇಕ್ ಆಯ್ತು ನಂದು. ಮತ್ತು ನಾನು ಮಾನಿಟೈಸೇಷನ್ ಆನ್ ಮಾಡಿದಾಗ ಅಡ್ರೆಸ್ಸು ಅಷ್ಟೇ ಡಬಲ್ ಡಬಲ್ ಟೈಮ್ ಕೊಟ್ಟು ಅಲ್ಲೂ ಒಂದು ಸ್ವಲ್ಪ ಎಡವಟ್ಟಾಗಿತ್ತು. ನನಗೆ ಇದ್ಯಾವುದು ಗೊತ್ತಿಲ್ಲ, ಯಾಕೆಂತಂದರೆ ಇದೇ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ಮಾಡಿರೋದು. ಅದರಲ್ಲಿ ಏನೇನಿದೆ ಏನಿಲ್ಲ, ಮಾನಿಟೈಸೇಷನ್ ಹೇಗೆ ಆನ್ ಮಾಡ್ಕೋಬೇಕು ಅನ್ನೋದು ಏನು ಗೊತ್ತಿಲ್ಲ. ಓಕೆ, ನಾನು ಟೆನ್ ಡಾಲರ್ ಆಯ್ತಲ್ವಾ, ಟೆನ್ ಡಾಲರ್ ಆದಮೇಲೆ ನನಗೆ ಒಂದು ಮೆಸೇಜ್ ಥರ ಬಂತು, ಲೈಕ್ ಏನಂದರೆ ನೋಟಿಫಿಕೇಷನ್ ಬಂತು, okay you are eligible to Google AdSense ಪಿನ್ಗೆ you have to apply ಅಂತ. ಓಕೆ ಅಂತ ಅಂದ್ಬಿಟ್ಟು ಮೇಲು ಬಂದಿದೆ, ನಾನು ಮೇಲ್ ನೋಡ್ಕೊಂಡಿಲ್ಲ, ಜಸ್ಟು you Y T ಸ್ಟುಡಿಯೋದಲ್ಲಿ ಒಂದು ನೋಟಿಫಿಕೇಷನ್ ಬಂದಿದೆ. ಸರಿ ಮಾಡೋಣ, ಅದು ಹೆಂಗಿರುತ್ತೆ ಇವಾಗ ಮಾನಿಟೈಸೇಷನ್ ಆನ್ ಮಾಡೋದಂದರೆ ವಿತಿನ ನನ್ನ ಮಾನಿಟೈಸೇಷನ್ ಆನ್ ಆಗಿದ ತಕ್ಷಣ ಟ್ವೆಂಟಿ ಫೋರ್ ಅವರ್ಸ್ ತೊಗೊಳುತ್ತಂತೆ. ನಂದು ಅಪ್ರಾಕ್ಸಿಮೇಟ್ಲಿ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ಗೆಲ್ಲ ಆನ್ ಆಗೋಯ್ತು. ನಾನು ನೋಡ್ಕೊಂಡಿದ್ದು ಮಾರ್ನಿಂಗು, ಈವ್ನಿಂಗ್ ಮಾಡಿಸ್ದೆ ಮಾನಿಟೈಸೇಷನ್ ಆನ್ಗೆ ಏನೇನು ಬೇಕೆಲ್ಲ ಅಪ್ಲೈ ಮಾಡಿಸಿ. ನೈಟು ಒಂದು ಟ್ವೆಲ್ ಅಥವಾ ಒನ್ನಿಗೆ ನೋಡದೆ ಇರಲಿಲ್ಲ, ಜಸ್ಟ್ ಮಾರ್ನಿಂಗ್ ನೋಡೋಷ್ಟರಲ್ಲಿ ನಂದು ಆನ್ ಆಗಿಬಿಟ್ಟಿತ್ತು. ಮೇ ಬಿ ನಾನು ಚೆಕ್ ಮಾಡ್ಕೊಂಡಿಲ್ಲ ಅನಿಸುತ್ತೆ, ಬೇಗನೆ ಆನ್ ಆಗಿದೆ. ಟ್ವೆಂಟಿ ಫೋರ್ ಅವರ್ಸಲ್ಲಿ ಬೇಗನೆ ಆನ್ ಆಗಿದೆ. ಆನೆಲ್ಲ ಆಯ್ತಲ್ಲ, ಸ್ವಲ್ಪ ಖುಷಿ ಆಯಿತು. ಓಕೆ, ಮತ್ತು ಟೆನ್ ಡಾಲರು ಆಯಿತು. ಮತ್ತು ಅದಕ್ಕೆ ಅಪ್ಲೈ ಮಾಡುವಂಥ ಟೈಮು ಬಂತು. ಬಂದಾಗ ನಾವು ಮನೆ ಕ್ಲೀನ್ ಮಾಡ್ತಿದ್ವಿ. ನಾನೆಂಥ ಮಂಗ ಅಂದರೆ, ಏನು ಮಾನಿಟೈಸೇಷನ್ ಇಷ್ಟು ಈಸಿಯಾಗಿ ಅಪ್ಲೈ ಮಾಡಿಬಿಟ್ರಲ್ವ, google adsense pin ನಾನೇ ಟ್ರೈ ಮಾಡಿಬಿಡೋಣ ಅಂತ ಹೋದೆ. ಅದನ್ನು ಅದನ್ನು ಅಂದರೆ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ಅದು ತೋರಿಸುತ್ತೆ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸು. ಅದನ್ನು ಪಾನ್ ಕಾರ್ಡ್ ಒಂದು ಇದು ಮಾಡಿದ್ರೆ ಆಯಿತು. ಬಟ್ ನನಗೆ ಏನೂ ಗೊತ್ತಾಗಲಿಲ್ಲ, ತಲೆ ಬುಡ ಏನೂ ಗೊತ್ತಾಗಲಿಲ್ಲ ಹೆಂಗೆ ಮಾಡೋದು ಅಂತ. ಅದು ತ್ರೀ ಚಾನ್ಸಸ್ ಕೊಟ್ಟಿರ್ತಾರೆ ಅಷ್ಟೇ ನಮಗೆ, ಅಂದರೆ ಅದ್ರಲ್ಲಿ ಹೋಗಿ ನೋಡಿ ನಾವು ಅಪ್ಲೋಡ್ ಮಾಡಲಿಕ್ಕೆ. ಬಟ್ ನಾನೇನು ಮಾಡಿದ್ದೀನಿ, ತ್ರೀ ಟೈಮ್ಸ್ಗಿಂತ ಜಾಸ್ತಿ ಸತಿ ಅದನ್ನು ಓಪನ್ ಮಾಡೋದು ನೋಡೋದು, ಓಪನ್ ಮಾಡೋದು ನೋಡೋದು, ಓಪನ್ ಮಾಡೋದು ನೋಡೋದು, ಈ ಥರ ಮಾಡಿದ್ದೆ.
ಅಯ್ಯೋ, ನನಗೆ ಗೊತ್ತಿಲ್ಲ ಅದು ತ್ರೀ ಟೈಮ್ಸ್ ಚಾನ್ಸ್ ಕೊಟ್ಟಿರ್ತಾರೆ, ಅಷ್ಟರಲ್ಲಿ ನಾವು ಅಪ್ಲೈ ಮಾಡಬೇಕು ಅಂತ ದೇವ್ರಾಣೆ ಗೊತ್ತಿಲ್ಲ. ಬಟ್ ಆ ಥರ ಮಿಸ್ಟೇಕ್ ಮಾಡಿಬಿಟ್ಟಿದ್ದೆ. ಮಾಡಿದ್ಮೇಲೆ ನಾನು ಅದೇ ನನಗೆ ಫಸ್ಟು ಮಾನಿಟೈಸೇಷನ್ ಆನ್ ಮಾಡಿಕೊಟ್ಟಿದ್ರಲ್ಲ, ಅವ್ರಿಗೆ ಕಾಲ್ ಮಾಡಿದೆ, ನಂದು ಹಿಂಗೆ ಆಗಿದೆ, ನೆಕ್ಸ್ಟು ಸ್ಟೆಪ್ನ ನೀವು ಮಾಡಿಕೊಡಿ, ಆಡ್ಸೆನ್ಸ್ಗೆ ನೀವೇ ಅಪ್ಲೈ ಮಾಡಿಕೊಡಿ ಅಂತ. ಓಕೆ, ಅವ್ರು ಮಿ ಇಮೇಲ್ I D ಎಲ್ಲ ತೊಗೊಂಡು ಓಕೆ ಆನ್ ಮಾಡಿದ್ರು. ನಿಮ್ಮದು adsense pin ಮಾ ಪಿನ್ಗೆ ಅಪ್ಲೈ ಮಾಡೋ ಅಂತ ಆಪ್ಷನ್ ಬ ಆ್ಯಕ್ಷನ್ ಬಟನ್ ಅಂತ ಇರುತ್ತೆ, ಆ್ಯಕ್ಷನ್ ಬಟನ್ನೇ ಹೊಟ್ಟೋಗಿದೆ ಮೇಡಮ್, ಏನು ಮಾಡಿದ್ರಿ ಅಂತ ಕೇಳಿದ್ರು. ಆ್ಯಕ್ಷನ್ ಬಟನ್ ಇದೆ ಅಂತಲೂ ಗೊತ್ತಿಲ್ಲ ನನಗೆ, ಏನು ಮಾಡಿದ್ರಿ ಅಂತ ಕೇಳಿದ್ರು. ನಾನು ಒಂದು three times open three to four times open ಮಾಡಿ ನೋಡಿದ್ದೀನಿ ಅಷ್ಟೇ, ನಾನು ಇನ್ನೇನೂ ಪ್ರೆಸ್ ಮಾಡಿಲ್ಲ, ಏನೂ ಇಲ್ಲ ಅಂತ ಹೇಳಿದೆ. ಅವ್ರು ಹಾಗೆ ಹೇಳಿದ್ರು, ಅಯ್ಯೋ ಹಾಗೆಲ್ಲ ಮಾಡಬಾರ್ದು, ಅದು ತ್ರೀ ಚಾನ್ಸಸ್ ಕೊಟ್ಟಿರ್ತಾರೆ ಅಷ್ಟೇ, ಅಷ್ಟರಲ್ಲಿ ನಾವು ಅಪ್ಲೈ ಮಾಡಿಬಿಡ್ಬೇಕು, ನೀವು ತುಂಬ ಸತಿ ಮಾಡಿದ್ದೀರಾ, ಓಕೆ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಅಯ್ಯೋ ಆ್ಯಕ್ಷನ್ ಬಟನ್ ಹೊಟ್ಟೋಗಿದೆ ನನಗೆ, ಇವಾಗ ಇನ್ನು ಫರ್ದರ್ ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ, ನಾನು ಒಬ್ರು ಕಾಂಟ್ಯಾಕ್ಟ್ ಕೊಡ್ತೀನಿ, ಅವ್ರಿಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ ಅಂತಂದರು. ಅದಿನ್ಯಾರೂ ಅಲ್ಲ, ಟೆಕ್ ವಿತ್ ಭರತ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅವರು ಭರತ್, ಅವನಿನ್ನ ಚಿಕ್ಕ ಹುಡುಗ, ಬಟ್ ತುಂಬ ನಾಲೆಜ್ ಇದೆ ಯೂಟ್ಯೂಬ್ ಬಗ್ಗೆ ಅಂತೂ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ಮತ್ತು ನಾನು ಅವನು ಕಾಂಟ್ಯಾಕ್ಟ್ ಮಾಡಿದೆ. ಅವನು ಹೇಳ್ದ, ನೀವು ಮಾನಿಟೈಸೇಷನ್ ಅದು ಆ್ಯಕ್ಷನ್ ಬಟನ್ನಲ್ಲಿ ಆ್ಯಕ್ಷನ್ ಬಟನ್ ಹೋಗ್ಬಿಟ್ಟಿದೆ, ಓಕೆ ನೋ ಪ್ರಾಬ್ಲಮ್ ಅಕ್ಕ, ಮತ್ತೆ ಮಾಡ್ಬೋದು ಆ್ಯಕ್ಷನ್ ಬಟನ್ನ ಮತ್ತೆ ತಗೋಬೋದು, ನೀವೇನು ವರಿ ಆಗಬೇಡಿ, ನೆಕ್ಸ್ಟು ಫರ್ದರು ನಾನು ಮಾಡಿಕೊಡ್ತೀನಿ ಅಂತ ಹೇಳ್ದ. ಓಕೆ ಮಾಡ್ದ, ಒಂದು ತ್ರೀ ಡೇಸಲ್ಲೆಲ್ಲ ಸರಿ ಹೋಯ್ತು, ಆ್ಯಕ್ಷನ್ ಬಟನ್ ಬಂತು. ಆ್ಯಕ್ಷನ್ ಬಟನ್ ಬಂದಮೇಲೆ ಅದೆಲ್ಲ ಸ್ವಲ್ಪ ಲಾಂಗ್ ಪ್ರೊಸೀಜರ್ ಪ್ರೊಸೀಜರ್ ಇರುತ್ತೆ. ಅದು ಯೂಟ್ಯೂಬ್ ಕಮ್ಯುನಿಟಿ ಜೊತೆ ಮಾತಾಡಬೇಕು, ಒಂದಷ್ಟು ಡಿಸ್ಕಷನ್ ಮಾಡಬೇಕು, ಆಮೇಲೆ ಆ್ಯಕ್ಷನ್ ಬಟನ್ ಬರುತ್ತೆ. ಸರಿ, ಮತ್ತೆ ಆ್ಯಕ್ಷನ್ ಬಟನ್ ಬಂತು. ಸಪ್ಪ ಆ್ಯಕ್ಷನ್ ಬಟನ್ ಬಂತು ಅಂತ ನಾನು ನೋಡಿದೆ. ಮತ್ತೆ ಅದೇ ಕಮ್ಮಂಗೆ ಕೆಲಸ ಮಾಡಬಾರ್ದು, ಮತ್ತೆ ಏನೋ ಮಾಡೋಕ್ಕೋಗಿ ಏನೋ ಮಾಡಬಾರ್ದು ಅಂತ ಹೇಳಿ ಮತ್ತೆ ಅವ್ರಿಗೆ ಮೆಸೇಜ್ ಮಾಡಿ, ಓಕೆ ಬಂದಿದೆಯಲ್ಲ ನಿಮ್ಮದು ಪಾನ್ ಕಾರ್ಡ್ ಕೊಡಿ, ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಪಾನ್ ಕಾರ್ಡ್ ಕೊಟ್ಟೆ. ಪಾನ್ ಕಾರ್ಡ್ ಏನಾಗಿತ್ತು ನಂದು ಅದೇ ಹೇಳದ್ನಲ್ಲ, ಅಪ್ಡೇಟ್ ಆಗಿರಲಿಲ್ಲ, ಸುಮಾರು ವರ್ಷ ಆಗಿತ್ತು. ಹಾಂ ಅಕ್ಕ, ನಾನು ಈಗ ಅಪ್ಲೈ ಮಾಡ್ತೀನಿ, ಮಾಡಿದ್ರೆ ನಿಮ್ಮದು ಅಪ್ಡೇಟ್ ಆಗಿಲ್ಲ, ಮತ್ತೆ ಏನಾದರೂ ಇಶ್ಯೂಸ್ ಬರ್ಬೋದು, ನೀವು ಒನ್ಸ್ ಹೆಂಗಾದರೂ ಆಗಲಿ ನಾನು ಅಪ್ಲೈ ಮಾಡಿರ್ತೀನಿ, ನೀವು ಒನ್ಸು ಅಪ್ಡೇಟ್ ಮಾಡಿಸ್ಕೊಂಬಿಡಿ ಅಂತ ಹೇಳ್ದ. ಓಕೆ ನೋಡೋಣ ಬಿಡು, ಏ ಬರುತ್ತೆ ಬಿಡು, ಏನು ಏನು ಪರವಾಗಿಲ್ಲ ಅನ್ನೋದು ನನಗೆ ಏನೋ ಗೊತ್ತಿಲ್ಲ, ಓವರ್ ಕಾನ್ಫಿಡೆನ್ಸು. ಹ್ಞೂ ಸರಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಅಕ್ಕ ಇದು ಅಪ್ಲೋಡ್ ಮಾಡಿದ್ಮೇಲೆ ವಿತಿನ್ ಫಿಫ್ಟೀನ್ ಡೇಸ್ಗೆಲ್ಲ ಬಂದ್ಬಿಡುತ್ತೆ ಪಿನ್ನು ಅಂತ ಹೇಳ್ದ. ಓಕೆ ಸರಿ ಬಿಡು ಮಾ, ನೋಡೋಣ ಬಿಡು, ಆಮೇಲೆ ನೋಡ್ಕೊಳ್ಳೋಣ ಅಂತ ನೆಗ್ಲೆಕ್ಟ್ ಮಾಡಿದೆ. ಆ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಏನಾಯ್ತಂತ ಅಂದರೆ ಫಿಫ್ಟೀನ್ ಡೇಸ್ ಆಯಿತು, ಟ್ವೆಂಟಿ ಡೇಸ್ ಆಯಿತು, ಏನು ಮಾಡಿದ್ರು adsense pin ಬಂದಿಲ್ಲ. ಅಯ್ಯೋ ಆವಾಗ ಟೆನ್ಷನ್ ಸ್ಟಾರ್ಟ್ ಆಯಿತು. Action and Google AdSense pin ಬಂದಿಲ್ಲ ಅಂದರೆ ನಾನು ಮಾಡಿರೋಂಥ ಎಫರ್ಟ್ಸ್ ಎಲ್ಲ ನೀರಲ್ಲಿ ಹೋಮ ಆಗುತ್ತಲ್ಲಪ್ಪ, ಏನು ಮಾಡೋದು ಅಂತ ಥಿಂಕ್ ಮಾಡಿದೆ. ಆಮೇಲೆ ನಮ್ಮ ಮನೆಯವ್ರ ಹತ್ರ ಕೇಳಿ ನಾನೇನು ಅಪ್ಡೇಟ್ ಮಾಡಿಸ್ಕೊಂಡೆ. ಅಪ್ಡೇಟ್ ಮಾಡಿಸಿ ಮತ್ತೆ ಪ್ಯಾನ್ ಕಾರ್ಡ್ನ ಸೆಂಡ್ ಮಾಡಿದೆ. ಭರತ್ ನಂದಿನ್ನ ಬಂದಿಲ್ಲ ಅಂತ, ಮತ್ತೆ ಇನ್ನೊಂದು ಸತಿ ಅಪ್ಲೈ ಮಾಡ್ತೀನಿ, ನೀವು ವರಿ ಆಗಬೇಡಿ ಅಂತ ಹೇಳ್ದ. ಮತ್ತೆ ಅಪ್ಲೈ ಮಾಡ್ದೆ, ಆವಾಗಲೂ ಬಂದಿಲ್ಲ, ಮತ್ತೇನೂ ಬಂದಿಲ್ಲ. ಓಕೆ ಅಕ್ಕ, ಇನ್ನೂ ಇದು ತ್ರೀ ಟು ಫೋರ್ ವೀಕ್ಸ್ ಆಗುತ್ತೆ. ತ್ರೀ ಟು ಫೋರ್ ವೀಕ್ಸ್ ಆದಮೇಲೆ ಮತ್ತೆ ಅಪ್ಲೈ ಮಾಡೋಕ್ಕೆ ಚಾನ್ಸ್ ಕೊಡುತ್ತೆ. ನಾವು ಅಡ್ರೆಸ್ ಚೇಂಜ್ ಮಾಡೋಣ, ಈಗ ನಿಮ್ಮ ಅಡ್ರೆಸ್ಸು ಸರಿಯಾಗಿ ಕೊಟ್ಟಿಲ್ಲ, ಅದರಿಂದ ಈ ಥರ ಪ್ರಾಬ್ಲಮ್ ಆಗ್ತಿರುತ್ತೆ. ಮಾನಿಟೈಸೇಷನ್ ಟೈಮಲ್ಲಿ ನೀವು ಅಡ್ರೆಸ್ ಸರಿಯಾಗಿ ಹಾಕಿಲ್ಲ, ಅದಕ್ಕೆ ಈಗ ಪ್ರಾಬ್ಲಮ್ ಆಗ್ತಿರುತ್ತೆ. ಈಗ ಅಡ್ರೆಸ್ ಸರಿ ಮಾಡೋಣ, ಆಮೇಲೆ ನೋಡೋಣ, ತ್ರೀ ಟು ಫೋರ್ ವೀಕ್ಸ್ ಆದಮೇಲೆ ಮತ್ತೆ ಇನ್ನೊಂದು ಸತಿ ಇದು ಮಾಡೋಣ, ಅಪ್ಲೈ ಮಾಡೋಣ ಅಂತ ಹೇಳ್ದ. ಓಕೆ ಅಂತ ಹೇಳಿಬಿಟ್ಟು ಸರಿ ಅಂತ ಮತ್ತೆ ಅಡ್ರೆಸ್ ಚೇಂಜ್ ಮಾಡಿ ಮತ್ತೆ ಅಪ್ಲೈ ಆಯಿತು. ಮತ್ತೆ three to four weeks wait ಮಾಡ್ಬೇಕು ನಾನು. ಮತ್ತು ನನಗೆ ಸೆಪ್ಟೆಂಬರ್ ನೈನ್ತು ಮೇಲ್ ಬಂತು. For the first time September ninth mail ಬಂತು. ಆಗಸ್ಟು ಜುಲೈಯಿಂದ ನಾವು ಟ್ರೈ ಮಾಡ್ತಿರೋದು. ನಂದು ಜುಲೈಯಲ್ಲೇ ಆಗಿಬಿಟ್ಟಿತ್ತು ಟೆನ್ ಡಾಲರ್ಸು. ಜುಲೈಯಿಂದ ನನಗೆ adsense pin ಬರೋಕ್ಕೆ ಸೆಪ್ಟೆಂಬರ್ ತನಕ ತಗೋತು. Three months approximately three months ಆಯಿತು ನಂದು. ಆಮೇಲೆ ಸೆಪ್ಟೆಂಬರ್ ನೈನ್ತು ಒಂದು ಮೇಲ್ ಬಂತು, ನಾವು ಸೆಂಡ್ ಮಾಡಿದ್ದೀವಿ ನಿಮಗೆ Google AdSense pin, within a ವೀಕಲ್ಲಿ ಅಥವಾ ಫಿಫ್ಟೀನ್ ಡೇಸಲ್ಲಿ ನಿಮಗೆ ತಲುಪುತ್ತೆ ಅಂತ. ನಾನು ವೆಯ್ಟ್ ಮಾಡಿದೆ ವೆಯ್ಟ್ ಮಾಡಿದೆ ವೆಯ್ಟ್ ಮಾಡಿದೆ, ಬರಲೇ ಇಲ್ಲ adsense pin. ಅಯ್ಯೋ ನನಗೇನು ಬರಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಹೋಗೆ ಅಂತ ಅಂದ್ಕೊಂಡೆ. ಆಮೇಲೆ ಭರತ್ ಕೇಳಿದೆ, ನಾ ಬಂದಿಲ್ಲ ಏನು ಮಾಡೋದು ಅಂತ. ಓಕೆ ಇನ್ನೊಂದು ವೀಕ್ ವೆಯ್ಟ್ ಮಾಡೋಣ, ಮತ್ತೆ ಚೇಂಜ್ ಇದು ಮಾಡೋಣ ಅಂತ. ಸರಿ, ಆಮೇಲೆ ನನಗೊಂದು ಡೌಟ್ ಬಂತು. ಅವರು ಹೇಳಿದ್ರು ಏನಂತ ಅಂದರೆ, ನಿಮ್ಮದು ಹಳ್ಳಿ ಅಡ್ರೆಸ್ ಕೊಟ್ಟಿದ್ದೀರಲ್ವಾ, ಅಲ್ಲಿಗೆ ಕೊರಿಯರ್ ಫೆಸಿಲಿಟಿ ಇಲ್ಲ ಅಂತ ಅಂದರೆ ಯಾವುದಾದ್ರೂ ಬೆಂಗಳೂರು ಅಡ್ರೆಸ್ ಕೊಡಿ ಅಂತ. ಓಕೆ, ನಾನು ಅದನ್ನು ಥಿಂಕ್ ಮಾಡಿದೆ. ತುಂಬ ಜನ ಇದ್ದಾರೆ, ಕೊಡ್ಬೋದು, ನೋ ಪ್ರಾಬ್ಲಮ್, ಏನಾಗಲ್ಲ. ಆದರೂ ಯಾಕೆ ಅವ್ರದ್ದೆಲ್ಲ ಅಡ್ರೆಸ್ ಕೊಡೋದು, ಇಲ್ಲೇ ಬರುತ್ತೇನೋ ಟ್ರೈ ಮಾಡೋಣ ಅಂತ ಹೇಳಿದೆ. ಓಕೆ, ಅಕಸ್ಮಾತು ಈ ಸತಿ ಅಪ್ಲೈ ಮಾಡ್ತೀವಿ, ಬಂದಿಲ್ಲ ಅಂದರೆ what next ಅಂತ ಕೇಳಿದೆ. ಆಗ ಭರತರಪ್ಪ ಹೇಳಿದ್ರು, ವರಿ ಆಗಬೇಡಿ ಮೇಡಮ್, ಏನೂ ಪ್ರಾಬ್ಲಮ್ ಇಲ್ಲ, ಈಗ ಬಂದಿಲ್ಲ ಅಂತಂದ್ರೂ ಇನ್ನೊಂದು ಆಪ್ಷನ್ ಇದೆ, ಆಪ್ಷನ್ ಪ್ರಕಾರ ನಾವು ಮಾಡ್ಬೋದು, ನೀವು ಟೆನ್ಷನ್ ಆಗಬೇಡಿ, ಬಂದೇ ಬರುತ್ತೆ adsense pin ಅಂತ ಹೇಳಿದ್ರು. ಅವಾಗ ಸ್ವಲ್ಪ ಹೋಪ್ ಅಂದರೆ ಓಕೆ ಖುಷಿ ಆಯಿತು. ಏನಪ್ಪ ಎಸ್ ಎಲ್ಲ ಆಯಿತು, ಆದರೂ ಒಂಥರ ಮನಸ್ಸಲ್ಲಿ ಗೊಂದಲ, ಎಷ್ಟೋ ರಾತ್ರಿ ನಿದ್ದೆನೇ ಮಾಡಿಲ್ಲ, ಅಯ್ಯೋ ಏನಾಗುತ್ತೋ ಏನಾಗುತ್ತೋ, adsense ಪಿನ್ನೇ ಬಂದಿಲ್ವಲ್ಲ, ಏನು ಮಾಡೋದು ಅಂತ ತುಂಬ ಸಫರ್ ಆಗಿದ್ದೀನಿ, ತುಂಬ ಅತ್ತು ಇದ್ದೀನಿ ಇದಕ್ಕೋಸ್ಕರ. ಅಯ್ಯೋ ಯಾಕೆ ಬಂದಿಲ್ಲ, ನನಗೆ ಯಾಕೆ ಹಿಂಗೆ ಆಗ್ತಿದೆ ಅನ್ನೋದು ಎಲ್ಲ ಥಾಟ್ ತುಂಬ ಜನ ಫೇಸ್ ಮಾಡಿರ್ತಾರೆ ಇದನ್ನು, ಬಟ್ ನನಗೆ ಆ ಥರ ಥಾಟ್ ಬರ್ತಿತ್ತು. ಆದ್ರೂ okay, hope for the best, hope for the fresh ಅಂತ ಕ್ರಾಸ್ ಫಿಂಗರ್ ಮಾಡಿಕೊಂಡು ವೆಯ್ಟ್ ಮಾಡ್ತಿದ್ದೆ. ಒನ್ ಡೇ ನನಗೆ ಗೊತ್ತಿಲ್ಲ, ಕೊರಿಯರ್ ಅವರು ಬಂದರು, ಮೇಡಮ್ ನಿಮ್ಗೆ ಯಾವುದೋ ಒಂದು ಕೊರಿಯರ್ ಬಂದಿದೆ ಅಂತ ಹೇಳಿದ್ರು. ನನಗೆ ಸಡನ್ ಶಾಕ್, ಯಾವ್ದು ಕೊರಿಯರ್ ಬಂದಿದ್ಯಪ್ಪ ಅಂತ. ಥರ್ಸ್ಡೇ, ಲಾಸ್ಟ್ ಥರ್ಸ್ಡೇ ಕೊರಿಯರ್ ಬಂದಿದೆ ಅಂತ ಹೇಳಿದ್ರೆ ನನಗೆ ಶಾಕ್, ಏನು ಕೊರಿಯರ್ ಬಂದಿರುತ್ತೆ ಅಂತ ಓಡೋದೆ. ಓಡೋಗಿ ನೋಡಿದ ತಕ್ಷಣ ಈ adsense ಪಿಂದು ಹೀಗೆ ತೋರಿಸಿದ್ರು. ಲೈಕ್ ವಾವ್, ನಂಗೆ ಫೈನಲಿ adsense pin ಬಂತಪ್ಪ ಅಂತ ಹೇಳಿ ಓಡೋಗಿ ಅವ್ರಿಗೂ ಕೇಳಿ, ನಾನು ತುಂಬ ದಿನ ವೆಯ್ಟ್ ಮಾಡ್ತಿದ್ದೆ, ಎಷ್ಟು ದಿನ ಆಯ್ತು ನಿಮಗೆ ಬಂದು, ನಂಗೆ ಯಾಕಂದರೆ ಸೆಪ್ಟೆಂಬರ್ ನೈನ್ತೆ ಬಂದಿತ್ತಲ್ಲ ಮೇಲು, ಅದಕ್ಕೆ ತುಂಬ ದಿನ ವೆಯ್ಟ್ ಮಾಡ್ತಿದ್ದೆ, ನೀವು ಬಂದಿರೋದು ಇವಾಗ ಬಂದಿದ್ದೀರಾ. ಹಾಂ, ನನಗೆ ನೈನ್ತ್ ಮೇಲ್ ಬಂದಿದ್ದಕ್ಕೆ ಅಪ್ರಾಕ್ಸಿಮೇಟ್ಲಿ ಟ್ವೆಂಟಿ ಏಯ್ತ್ ಏನೋ ನಮಗೆ ಟ್ವೆಂಟಿ ಸಿಕ್ಸ್ ಆ ಟ್ವೆಂಟಿ ಏಯ್ತು ನನಗೆ adsense pin ಬಂದಿದ್ದು. ಅದಕ್ಕೆ ತಲೆ ಕೆಟ್ಟೋಯ್ತು, ನೀವು ತುಂಬ ದಿನ ಆಗಿದೆ, twenty sixth sorry twenty sixth ಬಂತು, ತುಂಬ ದಿನ ಆಯಿತು ನಂಗೆ ಮೇಲ್ ಬಂದು ಬಂದಿದೆ ಅಂತ, ಬಟ್ ನೀವು ತಂದುಕೊಟ್ಟಿಲ್ಲ ಅಂತ ಕೇಳಿದ್ದಕ್ಕೆ, ಇಲ್ಲ ಮೇಡಮ್ ನನಗೆ ಇವತ್ತು ಬೆಳಗ್ಗೆನೇ ಬಂದಿದ್ದು, ಇವತ್ತು ಸಂಜೆನೇ ನಿಮಗೆ ತಂದುಕೊಡ್ತಿದ್ದೀವಿ ಅಂತ ಅವ್ರು ನಮಗೆ ಡೇಟ್ ಸಮೇತ ತೋರಿಸಿದ್ರು. ಅಪ್ಪ, ಅವಾಗ ತುಂಬ ಖುಷಿ ಆಯಿತು. ಸರಿ ಅಂತ ಅಂದ್ಬಿಟ್ಟು ಪಿನ್ ಈಸ್ಕೊಂಡು ಫಸ್ಟು ಭರತ್ ಮೆಸೇಜ್ ಹಾಕ್ತೆ, ಓಕೆ ಕಂಗ್ರ್ಯಾಚುಲೇಷನ್ಸ್ ಅಕ್ಕ ಅಂತ ಹೇಳಿ, ಮತ್ತು ನಂದು ಆ್ಯಕ್ಟಿವೇಟ್ ಆಯಿತು. ಫೈನಲಿ ನಂದು ಅಂದರೆ dream come true ಅಂತ ಹೇಳ್ತಾರಲ್ವ, ಅದು ನನ್ಸಾಯಿತು. ಯಾಕೆಂದರೆ ಎಷ್ಟೋ ಜನ ಯೂಟ್ಯೂಬರ್ಸ್, ಹೊಸ ಯೂಟ್ಯೂಬರ್ಸ್ಗೆ ಇದು ಕನಸು. ಯಾಕಂದರೆ ಇದನ್ನು ಪಡ್ಕೋಬೇಕಂದ್ರೆ ನಾವು ತುಂಬ ತ್ಯಾಗ ಮಾಡಿರಬೇಕು ಅಥವಾ ತುಂಬ ಎಫರ್ಟ್ಸ್ ಹಾಕಿರಬೇಕು. ಏನೋ ಒಂಥರ ಎಷ್ಟೋ ನಿದ್ದೆ ಕೆಟ್ಟಿರ್ತೀವಿ. Like video editing, video upload ಮಾಡೋದಂದರೆ ಸಾಮಾನ್ಯದ ಕೆಲಸ ಅಲ್ಲ. ವಿಡಿಯೋ ಮಾಡ್ಕೋಬೇಕು, ಅದನ್ನು ಎಡಿಟ್ ಮಾಡಬೇಕು, ಮತ್ತು ಅಪ್ಲೋಡ್ ಕೊಡಬೇಕು, ಅದಕ್ಕೆ ತಮ್ನೇಲ್ ಮಾಡಬೇಕು, ಎಷ್ಟೊಂದು ಪ್ರೊಸೀಜರ್ಸ್ ಇದೆ. ಆಚೆ ಹೋಗಿ ಕೆಲಸ ಮಾಡ್ಕೊಂಬರೋದು ಈಸಿ, ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದಿದೆಯಲ್ಲ ಇದು ತುಂಬ ತಲೆ ಬಿಸಿ ಮಾಡುತ್ತೆ. ಅದರಲ್ಲೂ ಮನೇಲೆಲ್ಲ ಕೆಲಸ ಮಾಡಿಕೊಂಡು ಇದಕ್ಕೂ ಒಂದು ಶೆಡ್ಯೂಲ್ ಕೊಟ್ಕೊಂಡು ಮಾಡ್ತಿರ್ತೀವಲ್ಲ, ತುಂಬ ತುಂಬ ಸ್ಟ್ರೆಸ್ ಆಗುತ್ತೆ. ಓಕೆ, ಅದೆಲ್ಲ ಸ್ಟ್ರೆಸ್ ಮಧ್ಯನೂ ಈ ಥರ ಸಕ್ಸಸ್ ಸಿಕ್ಕಿದಾಗ ಥರ ತುಂಬ ಖುಷಿ ಆಗುತ್ತೆ. ಇದು ನನ್ನ adsense pin story. Hope ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಮತ್ತು ಈ adsense pin ಯಾರಿಗೂ ತೋರ್ಸಂಗಿಲ್ಲ, ಒಳಗಡೆ ಇದೆ pin, six digit number ಕೊಟ್ಟಿರ್ತಾರೆ, ಪರ್ಸ್ನಲ್ ಐಡೆಂಟಿಫಿಕೇಷನ್ ನಂಬರ್ ಅಂತ. ಅದನ್ನು ಯಾರಿಗೂ ಶೋ ಮಾಡೋಂಗಿಲ್ಲ, ಬಟ್ ಇದನ್ನು ಮಾತ್ರ ಶೋ ಮಾಡ್ಬೋದು adsense pin ಬಂದಿದೆ ಅಂತ. ಮತ್ತು ಫಸ್ಟ್ adsense pin ಬಂತ, ಈಗ ಮತ್ತೆ ಇನ್ನೊಂದು adsense pin ಬಂದಿದೆ ತ್ರೀ ಡೇಸ್ ಗ್ಯಾಪಲ್ಲಿ, ಮತ್ತೆ ಇನ್ನೊಂದು adsense pin ಬಂತು. ಈಗ ಎಲ್ಲರಿಗೂ ಎರಡೆರಡು adsense pin ಬರ್ತಿದೆ ಅಂತ, ಸೇಮ್ ನಂಬರ್ ಇರುತ್ತೆ, ಟೂ ಟೂ ಕೊರಿಯರ್ಸ್ ಬರ್ತಿದೆ ಅಂತೆ ಮೇ ಬಿ. ನಾನು ಅವ್ರನ್ನ ಕೇಳಿದಾಗ ಅವ್ರು ಹಂಗೆ ಹೇಳಿದ್ರು, ಟು ಟು ಬರ್ತಿದೆ, ಪಿನ್ ಸೇಮ್ ಇದೆಯಲ್ವಾ, ನೋ ವರೀಸ್ ಅಂತ. ಅಂದರೆ ನಂದು ಆ್ಯಕ್ಟಿವೇಟ್ ಆಗಿಬಿಟ್ಟಿದೆ ಆಲ್ರೆಡಿ. ನನಗೆ ತುಂಬ ಖುಷಿ. ಈ ವಿಡಿಯೋನ ಲಾಸ್ಟ್ ವೀಕೆ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಸಮ್ ಇಶ್ಯೂಸು, ಸ್ವಲ್ಪ ಪ್ರಾಬ್ಲಮ್ಸ್ ಇರೋದ್ರಿಂದ ನನಗೆ ಮಾಡ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇದು ನನ್ನ Google AdSense pin story. ನಿಮಗೆ ಈ ಥರ ಏನಾದರೂ ಪ್ರಾಬ್ಲಮ್ಸ್ ಆದಾಗ ದಯವಿಟ್ಟು ಅಂದರೆ google adsense ಪಿನ್ನಿಗೆ ಅಪ್ಲೋಡ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಮತ್ತು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೂ ಈ ಪಿನ್ ಬರಲ್ಲ. ಹಾಗಾಗಿ ಕರೆಕ್ಟ್ ಪ್ರೊಸೀಜರ್ಸ್ನ ಫಾಲೋ ಮಾಡಿ. ಮತ್ತು ನಾನು ನಾನು ಮಾಡಿರೋಂಥ ಮಿಸ್ಟೇಕ್ಸ್ನ ನೀವು ಯಾರೂ ಮಾಡಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತಾ ಲೈಕ್ ಮಾಡಿ, ಯಾರಿಗೆ ಯೂಸ್ ಆಗುತ್ತೋ ಅವ್ರಿಗೆ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಎಲ್ಲರಿಗೂ ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುವ. ಬಾಯ್.